ಕಾರವಾರದ ಅರ್ಬನ್ ಬ್ಯಾಂಕ್ನಲ್ಲಿ ಅವ್ಯವಹಾರವಾಗಿ ವರ್ಷವಾಗುತ್ತಾ ಬಂದರೂ ಹಲವರಿಗೆ ಠೇವಣಿ ಇಟ್ಟ ಹಣವನ್ನ ಆಡಳಿತ ಮಂಡಳಿ ವಾಪಸ್ ನೀಡಿಲ್ಲ. ಆದಷ್ಟು ಬೇಗ ಶೀಘ್ರದಲ್ಲಿ ಹಣವನ್ನ ವಾಪಸ್ ಕೊಡಿಸಬೇಕು ಎಂದು ಠೇವಣಿದಾರರು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರಿಗೆ ಮನವಿ ಸಲ್ಲಿಸಿದರು.
ಕಾರವಾರ ಅರ್ಬನ್ ಬ್ಯಾಂಕ್ನಲ್ಲಿ ನಡೆದ ಮೇ 2024ರಲ್ಲಿ ಅವ್ಯವಹಾರ ಬೆಳಕಿಗೆ ಬಂದಿದ್ದು, ಘಟನೆಯ ಬಳಿಕ ಕಾನೂನಾತ್ಮಕ ಪ್ರಕ್ರಿಯೆ ಮುಗಿಸಿ 1588 ಠೇವಣಿದಾರರ ಅಂದಾಜು 37.52 ಕೋಟಿ ಹಣವನ್ನು ಇತ್ಯರ್ಥ ಮಾಡಿದ್ದಾರೆ. ಉಳಿದ 2082 ಜನರ 32.52 ಕೋಟಿ ಹಣವನ್ನು ವಾಪಸ್ ನೀಡಿಲ್ಲ. ಆಡಿಟ್ ನಡೆಯುತ್ತಿದೆ ಎನ್ನುತ್ತಿದ್ದಾರೆ. 7ರಿಂದ 8 ತಿಂಗಳಿಂದ ಇದೇ ರೀತಿ ಆಗುತ್ತಿದ್ದು, ಈಚೆಗೆ ಬ್ಯಾಂಕ್ಗೆ ತೆರಳಿದರೆ ಸರಿಯಾಗಿ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಶ್ರಮವಹಿಸಿ ದುಡಿದ ಹಣವನ್ನ ಠೇವಣಿ ಇಟ್ಟಿದ್ದು ಅನ್ಯಾಯವಾಗಲು ಬಿಡದೆ ಠೇವಣಿದಾರರ ಹಣವನ್ನು ಮರಳಿಸಲು ಶ್ರಮವಹಿಸಬೇಕು ಎಂದು ಆಗ್ರಹಿಸಿದರು.
ಅರ್ಬನ್ ಬ್ಯಾಂಕಿನ ಠೇವಣಿದಾರರಾದ ನಾವು ಆ ಬ್ಯಾಂಕ್ನಲ್ಲಿ ಸುಮಾರು 9 ತಿಂಗಳ ಕಳೆದು ಅವ್ಯವಹಾರ ಆಗಿ ಆ ಠೇವಣಿದಾರರ ಹಣವನ್ನು ಪಾವತಿ ಮಾಡಬೇಕಂತ ಹೇಳುವ ಠೇವಣಿದಾರರು ಆ ಬ್ಯಾಂಕ್ನಲ್ಲಿ ಹೋಗಿ ವಿಚಾರಿಸಿದಾಗ, ಇಲ್ಲ, ಅದು ಅವ್ಯವಹಾರ ಆಗಿದೆ, ಮತ್ತು ನಿಮ್ಮ ಠೇವಣಿಗೆ ಹಣವನ್ನು ನಾವು ಕೊಡುವ ಭರವಸೆಯನ್ನು ನೀಡಿದ್ರು, ಅದನ್ನು ಇನ್ಸೂರೆನ್ಸ್ ಮಾಡಿದ್ದೇವೆ, ಆ ಇನ್ಸೂರೆನ್ಸ್ ಮುಖಾಂತರ ನಿಮಗೆ ಹಣವನ್ನು ಬಿಡುಗಡೆ ಮಾಡ್ತಾ ಹೇಳಿ ಆ ಫಾರ್ಮನ್ನು ತುಂಬಿಸ್ಕೊಂಡು, ಫಾರ್ಮ್ ತುಂಬಿದ ನಂತರ ಅಲ್ಲಿ ಠೇವಣಿದಾರರು ಮತ್ತು ಠೇವಣಿದಾರರು ಪ್ಲಸ್ ಖಾತೆಯನ್ನು ಹೊಂದಿದವರನ್ನು ಸಪ್ರೇಟಾಗಿ ವಿಂಗಡಣೆ ಮಾಡಿ ಕೇವಲ ಠೇವಣಿದಾರರ 34 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತು ಖಾತೆ ಪ್ಲಸ್ ಠೇವಣಿದಾರರು ಇರೋದು 44 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಸುಮಾರು ಒಂದು 9 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಈ ಸಂಬಂಧ ನಾವೆಲ್ಲ ಠೇವಣಿದಾರರು ಈ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿಕೊಂಡು, ನಮಗೆ ಒಂದು ಈ ಬಡವರಿದ್ದಾರೆ, ತರಕಾರಿ ಮಾರೋರಿದ್ದಾರೆ, ಮದುವೆ ಇದೆ, ಬಹಳಷ್ಟು ಕಷ್ಟಗಳಿದೆ. ಅದನ್ನು ನಾವು ಜಿಲ್ಲಾಧಿಕಾರಿ ಬಳ ನಿಯೋಗವನ್ನು ತೆರಳಿ ಅವರ ವಿಷಯವನ್ನು ತಿಳಿಸ್ತೇವೆ. ಈ ವಿಷಯವನ್ನು ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಅವರನ್ನು ಕರೆದು ನಿಮ್ಮ ಹಣವನ್ನು ಪಾವತಿ ಮಾಡಲಿಕ್ಕೆ ತಾವು ಪ್ರಯತ್ನಿಸುವುದಾಗಿ ಭರವಸೆಯನ್ನು ನೀಡಿರ್ತಾರೆ.
Canara Plus News, Karwar.